ಪೊಲಿಟಿಕಲಿ ಬಹುಶಃ ನಾನು ಕುಮಾರಸ್ವಾಮಿಯವರು ಏನೋ ಹೇಳಿದ್ರು ಅಂತ ಕೇಳಿದ್ರು ನನಗೆ ಬೆಂಗಳೂರಿನಲ್ಲಿ. ನಾನು ಹೇಳಿದೆ, ಕುಮಾರಸ್ವಾಮಿಯವರು ಮಾಜಿ ಮುಖ್ಯಮಂತ್ರಿ ಇದ್ದಾರೆ, ಕೇಂದ್ರದಲ್ಲಿ ಅವರು ಮಂತ್ರಿ ಇದ್ದಾರೆ. ರಾಜ್ಯ ಸರ್ಕಾರ ನಮ್ಮದಿದ್ದರೆ, ಕೇಂದ್ರ ಸರ್ಕಾರ ಅವ್ರದ್ದಿದ್ದರೆ, ಲೋಕಸಭಾ ಸದಸ್ಯರು ಸ್ಥಳೀಯವಾಗಿರ್ತಕ್ಕಂಥದ್ದು. ನನಗೆ ಎಷ್ಟು ಜವಾಬ್ದಾರಿ ಇದೆಯೋ ಅವ್ರಿಗೂ ಅಷ್ಟೇ ಜವಾಬ್ದಾರಿ ಇದೆ ಅಂತ ನಾನು ಅನ್ಕೋತೀನಿ. ಅವ್ರೇನು ಅನ್ಕೋತಾರೆ ಅನ್ನೋದು ಪ್ರಶ್ನೆ ಬೇರೆ. ನಾನು ಅನ್ಕೋತೀನಿ ಎಲ್ರಿಗೂ ಒಂದೇ ಜವಾಬ್ದಾರಿ. ಸಾರ್ವಜನಿಕರ ಹಿತ ಬಂದಾಗ, ಸೊ ಸಾರ್ವಜನಿಕರದ ಪ್ರಾಪರ್ಟಿ ವಿಚಾರ ಬಂದಾಗ ಅಪೋಸಿಷನಲ್ಲಿರೋರಾಗಲಿ, ರೂಲಿಂಗ್ ಪಾರ್ಟಿಯವರಾಗಲಿ, ಕೇಂದ್ರ ಸರ್ಕಾರದವರಾಗಲಿ ಎಲ್ಲರೂ ಸಹ ಸೇರಿ ಇದನ್ನು ಪೀಸ್ಫುಲ್ಲಿಗೆ ತರ್ತಕ್ಕಂಥದ್ದು ಒಂದು. ಸೊ ಮುಂದೆ ಅನಾಹುತ ಆಗದಂಗೆ ನೋಡ್ಕೊಳ್ತಕ್ಕಂಥದ್ದು ಎರಡನೇದು, ಅವ್ರಿಗೆ ಏನಾದ್ರು ಒಂದಷ್ಟು ಪರಿಹಾರ ಕೊಡ್ತಕ್ಕಂಥದ್ದು. ಈ ಮೂರನ್ನೂ ಜವಾಬ್ದಾರಿಯಿಂದ ಎಲ್ಲರೂ ನಡ್ಕೊಂಡ್ರೆ ಈ ಇನ್ಸಿಡೆಂಟ್ಗಳು ಅಲ್ಲಿಗೆ ಸ್ಟಾಪ್ ಆಗುತ್ತೆ, ಮತ್ತೆ ರಿಪೀಟ್ ಆಗಲ್ಲ. ಇಲ್ಲ ಇದ ರಾ ಒಂದು ಒಂದು ನಿಮಿಷ ಮುಗಿಸ್ಬಿಡ್ತೀನಿ. ಇದನ್ನು ರಾಜಕೀಯವಾಗೇ ನಾವು ಸ್ಟೇಟ್ಮೆಂಟ್ ಮಾಡ್ತೀವಿ ಅಂದರೆ ನಾನು ದೇವರು ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತೀನಿ. ನಾನು ರಾಜಕೀಯವಾಗಿ ಅವ್ರಿಗೆ ಕೌಂಟ್ರ್ ಮಾಡಲಿಕ್ಕೆ, ಸ್ಟೇಟ್ಮೆಂಟ್ ಮಾಡಲಿಕ್ಕೆ ಹೋಗಲ್ಲ. ನಾನು ಈ ವಿಷಯನ ರಾಜಕೀಯವಾಗಿ ಬೆಳೆಸ್ಕೊಳ್ಳಿಕ್ಕೆ ಹೋಗಲ್ಲ. ನನಗೆ ಯಾರು ತಪ್ಪು ಮಾಡಿದ್ದಾರೆ ಅವರನ್ನು ಕ್ರಮ ತಗೊಳ್ಳಿಕ್ಕೆ ನಾನು ಇಲ್ಲೇ ಎಸ್ ಪಿ ಅವರಿದ್ದಾರೆ. ಸಂಪೂರ್ಣವಾಗಿ ಅವರಿಗೆ ನಿನ್ನೆ ಸಿ ಎಮ್ ರಾತ್ರಿ ಹನ್ನೆರಡುವರೆಲ್ಲೂ ಮಾತನಾಡಿದ್ರು, ಗೃಹ ಸಚಿವರು ಮಾತನಾಡಿದ್ದಾರೆ. ಬೆಳಗ್ಗೆ ನಾನು ಬೆಳ್ಳೂರು ತಲುಪ್ತಿದ್ದಂಗೆ ಸಿ ಎಮ್ ಅವರು ಅವರೇ ಫೋನ್ ಮಾಡಿದರು, ಬ್ರೀಫಿಂಗ್ ತಗೋತಾಯಿದ್ರು, ಡಿ ಜಿ ಮತ್ತು intelligence A D G P ಇದ್ದರು. ಸೊ ನನ್ನ ಹತ್ರ ಮಾತನಾಡಿದ್ದಾರೆ. ಎಲ್ಲ ರಿಪೋರ್ಟ್ ತೊಗೊಂಡು ಸಾಯಂಕಾಲ ನಾನು ಬಂದು ಭೇಟಿ ಮಾಡಲಿಕ್ಕೆ ಹೇಳಿದ್ದಾರೆ. ನಾನು ಸಿ ಎಮ್ ಅವ್ರನ್ನ ಹೋಗಿ ಭೇಟಿ ಮಾಡ್ತೀನಿ ಇವತ್ತು. ಸೊ ಸರ್ಕಾರ ಬದ್ಧವಾಗಿದೆ ನಿಯಂತ್ರಣ ಮಾಡ್ತಕ್ಕಂಥದ್ದು ಮತ್ತು ಜನರಿಗೆ ಇನ್ನು ಮುಂದೆ ಇದು ಯಾವುದೇ ಇನ್ಸಿಡೆಂಟ್ ಆಗದಂಗೆ ಇಡೀ ರಾಜ್ಯದಲ್ಲಿ ನಾವು ಇದನ್ನೇ ಮುಖ್ಯವಾಗಿ ಇಟ್ಕೊಂಡು ಇನ್ನೂ ಹೆಚ್ಚಿನ ಎಲ್ಲಿ ಬಂದೋಬಸ್ತ್ ಮಾಡಬೇಕು ಅದನ್ನೆಲ್ಲ ಮಾಡ್ಕೊಂಡು ಗಣಪತಿ ಬಿಡ್ತಕ್ಕಂಥವ್ರಿಗಾಗಲಿ ಅಥವಾ ಮುಸ್ಲಿಂ ಬಾಂಧವ್ರಿಗಾಗಲಿ ಎರಡೂ ಮಧ್ಯೆ ಘರ್ಷಣೆ ಬೇಡ. ಎಲ್ಲವೂ ಅಣ್ಣ ತಮ್ಮದಿರಂಗೆ ನೋಡಿ. ಈಗ ಎಷ್ಟೋ ಅಲ್ಲಿ ಹೋದೆ ನಾನು, ಒಬ್ಬ ಮುಸ್ಲಿಮ್ಸ್ ಹುಡುಗ ಹೇಳ್ತಿದ್ದ, ಸೊ ಈಗ ಯಾರೋ ಇನ್ಸಿಡೆಂಟ್ ಮಾಡ್ತಾರಣ್ಣ, ನಮ್ಮ ಆಸ್ತಿ ಹೋಯ್ತು, ನಮ್ಮ ಅಂಗಡಿ ಹೋಯ್ತು, ನಮಗೆ ದುಡ್ಡು ಹೋಯ್ತು ಅಂತ. ಇನ್ನೊಬ್ಬ ಸೇಟು ಅಂಗಡಿ, ಅಣ್ಣ ನಾನು ಇದು ಮುಸ್ಲಿಂ ಅಂಗಡಿ, ನನ್ನ ಒಂದು ಕೋಟಿ ಮೇಲೆ ಜಮೀ ಮೆಟೀರಿಯಲ್ ಇತ್ತು, ನಷ್ಟ ಆಗಿದೆ ಅಂತಾನೆ. ಈ ರೀತಿ ಏನಾಗುತ್ತೆ ಆ ಕ್ಷಣದಲ್ಲಿ, ಇದು ಹಿಂದೂದ ಇದು ಮುಸ್ಲಿಮ್ದ, ಮುಸ್ಲಿಮ್ಸ್ ಹಿಂದೂ ಹೊಡಿತಾರೆ, ಹಿಂದೂ ಮುಸ್ಲಿಮ್ ಹೊಡಿತಾರೆ ಅನ್ನೋದಲ್ಲ, ಒಟ್ಟು ಡ್ಯಾಮೇಜ್ ಆಗಿ ಅನಾಹುತ ಆಗಿ ಆ ಯಾರ ಫ್ಯಾಮಿಲಿಗೆ ನೋವಾಗುತ್ತೆ ಅವ್ರು ಮಾತ್ರ ಅನುಭವಿಸ್ತಾರೆ. ಹೊಡೆದವರೆಲ್ಲ ಸೊ ಒಂದು ನಾಲ್ಕು ದಿವಸ ಜೈಲಿಗೆ ಹೋಗ್ಬೋದು, ಹೊರಗಡೆ ಬರ್ಬೋದು, ಅಥವಾ ಸಿಗದಲೇ ಅಡ್ಡಾಡ್ಬೋದು. ಅದಲ್ಲ. ಇದರಿಂದ ದಯಮಾಡಿ ಸೊ ನಾಗಮಂಗಲ ಟೌನಿನ ಮತ್ತು ಅಕ್ಕಪಕ್ಕ ಹಳ್ಳಿಯ ಮತ್ತು ಹಿಂದೂ ಮತ್ತು ಮುಸ್ಲಿಮ್ಸ್ ಎಲ್ಲ ಯುವಕರಲ್ಲಿ ಹಿರಿಯರಲ್ಲಿ ವಿನಂತಿ ಮಾಡ್ತೀನಿ ತಮ್ಮ ಮೂಲಕ, ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡಿ ನಾಗಮಂಗಲ ನಡೆದ ಘಟನೆಯನ್ನು ಮರೆತು ಮೊನ್ನೆ ಹೆಂಗಿತ್ತು ನಾಗಮಂಗಲ ಹಾಗೆ ಇರಬೇಕು ಅನ್ನೋದು ನನ್ನ ರಿಕ್ವೆಸ್ಟು.